Sir ಇದು ನಿಮ್ಮ ಕುರಿಗೆ ಮೇವಿಗ ಸರ್?
ಹೌದೌದು, ನಾವು ಇದು ರೋಡ್ಸ್ ಅಂತ, ರೋಡ್ಸ್.
ಹಾ, ರೋಡ್ಸ್ ಅಂತ ಸರ್. ಸರ್ ರೋಡ್ಸ್ ಅಂದ್ರೆ ನನಗೆ ಅರ್ಥ ಆಗ್ಲಿಲ್ಲ ಸರ್.
ಹೌದು, ಇದು ಇದು ರೋಡ್ಸ್ ಅಂತ ಒಂದು ತಳಿ, ಮೇವಿನ ತಳಿ ಇದು ತಳಿ.
ಇದು ಮೇವಿನ ತಳಿ ಸರ್.
ಹೌದು, ಇದನ್ನು ನಾವು ತಗೊಂಡಿದ್ದೆಲ್ಲಿ ಅಂತಂದ್ರೆ ಜಿ ಕೆ ವಿ ಕೆ ನಲ್ಲಿ ತಗೊಂಡಿರೋದು ನಾನು. ಅಂದ್ರೆ ಜಿ ಕೆ ವಿ ಕೆಲ್ಲೂ ಸಿಗುತ್ತೆ.
ಜಿ ಕೆ ವಿ ಕೆ ಎಲ್ಲಿ ತಗೊಂಡಿದ್ರ ಸರ್? ಹಾ
ಜಿ ಕೆ ವಿ ಕೆ ಬಿಟ್ರೆ ಇಲ್ಲಿ ಫಾಡರ್ ಸ್ಟೇಷನ್ ಇದೆ, ಸೆಂಟ್ರಲ್ ಫಾಡರ್ ಸ್ಟೇಷನ್ ಅಂತ.
ಹಾ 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 ಸರ್.
ಅಂದ್ರೆ ಇದು ಯಾವುದು ಕೇಂದ್ರ ಸರ್ಕಾರದ್ದು ಒಂದು ಇದಿದೆ, ಅಲ್ಲಿ ಡೈರಿ ಫಾರ್ಮ್ ಇದೆ, ಅವರು ಹಾಕೊಂಡಿದ್ದಾರೆ ಇದು.
ಹಾ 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 ಸರ್. ಹಾ ಹಾ ಸರ್.
ಇದನ್ನ ಏನ್ ಮಾಡ್ತಾರೆ, ಅಲ್ಲಿ ಸೀಡ್ಸು ಎಲ್ಲ ಸೇಲ್ ಮಾಡ್ತಾರೆ ಅವರು.
ಹಾ ಸರ್.
ಅಲ್ಲಿಂದ ತಗೊಂಬಂದು ನಾನು ಇದನ್ನ ಇದು ಮಾಡ್ಕೊಂಡು.
ಸರ್ ಇದು ಬೀಜ ಕೊಟ್ಟಿದ್ದ ಸರ್ ಅವರು?
ಹೌದೌದು, ಸೀಡ್ಸ್ ಕೊಡ್ತಾರೆ.
ಸರ್ ಅದು ಸೀಡ್ಸ್ ಹೇಳಿದ್ರ ಕೊಟ್ಟಾಗ ಏನೇನ್ ಮಾಡ್ಬೇಕು, ಹೇಗೆ ಬಿತ್ತನೆ ಹೇಗ್ ಮಾಡ್ಬೇಕು ಅಂತ?
ಇಲ್ಲ, ಅವ್ರು ಹೇಳಿದ್ರು ಹೇಳಿದ್ರು ಅದನ್ನೆಲ್ಲ ಬಿತ್ತನೆ ಮಾಡೋದು ಹೇಗೆ, ಮತ್ತೆ ಅದನ್ನ ಯಾವ ರೀತಿ ನೀವು ಮೇಂಟೈನ್ ಮಾಡೋದು ಎಲ್ಲ ಹೇಳಿದಾರೆ ಅವರು.
ಹಾ ಸರ್. ಸರ್ ಇದು ಎಷ್ಟು ದಿನಕ್ಕೆ ಬಂತು ಸರ್ ಬಿತ್ತನೆ ಮಾಡಿ?
ಇದು ಇದು ಬಿತ್ತನೆ ಮಾಡಿ ನಮಗೆ ಫಸ್ಟ್ ಟೈಮ್ ಬಿತ್ತನೆ ಮಾಡಿದಾಗ ನಮಗೆ ಮ್ಯಾಕ್ಸಿಮಮ್ ಅಂದ್ರೆ ಫಿಫ್ಟಿ ಡೇಸ್ ತಗೊಳುತ್ತೆ, ಐವತ್ತು ದಿವಸ ತಗೊಳುತ್ತೆ.
ಹಾ, ಫಿಫ್ಟಿ ಡೇಸ್ ಸರ್. ಹಾ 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 ಸರ್.
ಆ ನಂತರ ಏನಾಗುತ್ತೆ, ಇದು ನಮಗೆ ಒಂದು ತರ್ಟಿ ಫೈವ್ ಡೇಸ್ಗೆಲ್ಲ ಬರುತ್ತೆ.
ಹಾ ಸರ್.
ಕಟಾವು ಮಾಡಿ ನೀರು ಕೊಟ್ಟು ಸ್ವಲ್ಪ ಗೊಬ್ಬರ ಕೊಟ್ಬಿಟ್ರೆ ಮೂವತ್ತೈದು ದಿವಸಕ್ಕೆ ರೆಡಿ ಇರುತ್ತೆ ಕಟಾವ್ಗೆ.
ಹಾ ಹಾ ಮೂವತ್ತೈದು ದಿವಸಕ್ಕೆ ರೆಡಿ ಇರುತ್ತೆ ಸರ್.
ಹೌದೌದು, ಈಗ ಆಲ್ರೆಡಿ ಇದೆಲ್ಲ ತರ್ಟಿ ಫೈವ್ ಡೇಸ್ ಅಷ್ಟೇ, ತರ್ಟಿ ಫೈವ್ ಡೇಸ್ ಇದೆ ಅಷ್ಟೇ ಅಷ್ಟೇ ಅಷ್ಟೇ.
ಮೂವತ್ತೈದು ದಿವಸದ ಸರ್. ಸರ್ ಇದನ್ನ ಫುಡ್ನ ನೀವು ನಿಮ್ ಬ
ಈಗ ಅಲ್ಲಿ ಅಲ್ಲಿ ಕಟ್ ಮಾಡ್ತಾ ಇದ್ದೀವಿ ನೋಡಿ, ಆ ಕಡೆಯಿಂದ ಕಟ್ ಮಾಡ್ಕೊಂಡ್ ಬರ್ತೀವಿ. ಅದು ಯಾವ್ದು ಇದೆಯೋ ಅದು ರೆಡಿ ಇದೆ ಈಗ, ಅದು ಕಟ್ ಮಾಡ್ತೀವಿ.
ಹಾ
ಅದಾದ ತಕ್ಷಣ ಇದನ್ನೇ ಕಟ್ ಮಾಡೋದು.
ಸರ್ ಈಗ ನೀವು ಇದು ಎಷ್ಟು ಎಕರೆಗೆ ಹಾಕಿದ್ದೀರಾ ಸರ್?
ಇದು ನಮ್ಮ ಹತ್ರ ಒಟ್ಟು ಎಲ್ಲ ಕಡೆಯಿಂದ ಸೇರಿ ಒಂದು ಐದು ಎಕರೆಯಲ್ಲಿ ಇದೆ.
ಇದೊಂದೇ ಮೇವು ಐದು ಎಕರೆಗಿದೆ ಸರ್.
ಇಲ್ಲ ಇಲ್ಲ, ಇದು ಇದ್ರ ಜೊತೆಗೆ ನಮ್ಮ ಹತ್ರ ನಮ್ಮ ಹತ್ರ ಏಳೆಂಟು ತರ ಒಟ್ಟು ಟೋಟಲ್ ಈ ಸೊಪ್ಪು ಇದು ಎಲ್ಲ ಸೇರಿ ಹನ್ನೊಂದು ಹನ್ನೆರಡು ತರ ಇದೆ ನಮ್ಮ ಹತ್ರ.
ಹಾ ಹಾ ಹಾ
ಅದೇನು ಅಂದ್ರೆ ಅಗಸೆ ಇದೆ, ಹೆಬ್ಬೇವಿದೆ, ಎಡ್ಲೂಸನ್ ಇದೆ, ಮಲ್ಬರಿ ಇದೆ.
ಹಾ ಹಾ
ಅದಲ್ಲದೆ ನೇಪಿಯರೇ ಮೂರ್ ತರ ಇದೆ, ರೋಡ್ಸ್ ಒಂದು, ಗಿನಿ ಒಂದು, ಆ ತರ ಸುಮಾರು ಎಲ್ಲದೂ ಪಾಟ್ರನ್ನು ಇದು ಮಾಡ್ತೀವಿ.
ಹಾ ಸರ್ ಈಗ ಇದರಿಂದ ಏನ್ ಅನುಕೂಲ ಆಯ್ತು ಸರ್ ನಿಮಗೆ?
ಅಲ್ಲ, ಮೇವು ಈಗ ಒಂದು ಮೇಂಟೈನ್ ಮಾಡ್ಬೇಕು ಅಂದ್ರೆ ಈಗ ಇದನ್ನ ಇರೋ ಹೊತ್ತಿಗೆ ನಾವು ಇದರಿಂದ ಎಲ್ಲ ಮೇಂಟೈನ್ ಮಾಡ್ತೀವಿ.
ಹಾ
ಇದು ಇಲ್ಲ ಅಂದ್ರೆ ಎಲ್ಲ ಕೊಂಡ್ಕೊಂಡು ಹಾಕೋದಾದ್ರೆ ಕಷ್ಟ ಅದಕ್ಕೆ. ಯಾಕೆ ಅಂದ್ರೆ ಅದಕ್ಕೆ ಏನು ಬಂದಂಗೆ ಆಗೋದಿಲ್ಲ. ನಾವು
ಸರ್ ಇದನ್ನ ಸಪ್ರೇಟ್ ಆಗಿ ಒಂದ್ ಟೈಮ್ ಏನು ಮಿಕ್ಸ್ ಮಾಡ್ಲಿಲ್ದಂಗೆ ಇದನ್ನೇ ಸಪ್ರೇಟ್ ಆಗಿ ಮೇವು ಕೊಟ್ಟಿದ್ದೀರಾ ಸರ್?
ಓ ಎಸ್ ಕೊಡ್ತೇವೆ, ಏನು ಆಗೋದಿಲ್ಲ, ಏನು ಆಗೋದಿಲ್ಲ.
ಅವಾಗ ಏನಾನ ಉಚ್ಕೊಳ್ಳೋದು ಆ ಥರ ಆಗೋದು ಏನು ಇಲ್ಲ ಸರ್.
ಫಸ್ಟ್ ಕ್ಲಾಸ್ ಆಗಿ ತಿನ್ನತ್ತೆ, ಒಂಚೂರು ಬಿಡೋದಿಲ್ಲ. ಈ ಸ್ಟೇಜಲ್ಲಿ ಇರೋದು ಕಟ್ ಮಾಡಿ ಕೊಟ್ರೆ ಏನೂ ಇರೋದಿಲ್ಲ ಅಲ್ಲಿ, ಎಲ್ಲ ಅಚ್ಚುಕಟ್ಟಾಗಿ ತಿಂದ್ಬಿಟ್ಟಿರುತ್ತೆ.
ಸರ್ ಇದನ್ನ ತಂದು ಹಾಕಿದ್ರಲ್ಲ, ಈಗ ಒನ್ ಟೈಮ್ ಇಂದ ಕಟ್ ಮಾಡ್ದಂಗೆಲ್ಲ ಚಿಗುರ್ತಾ?
ಹೌದು, ಒಂದೇ ಟೈಮ್ ಇದು ಹಾಕಿ ಆಲ್ಮೋಸ್ಟ್ ಏಳೆಂಟು ವರ್ಷ ಆಗಿದೆ ಅಷ್ಟೇ.
ಕಟ್ ಮಾಡಿದ್ರೆ ಮತ್ತೆ ಚಿಗುರ್ತದೆ ಸರ್.
ಕಟ್ ಮಾಡ್ಕೊಳ್ಳೋದು, ನೀರ್ ಕೊಡೋದು.
ಒಂಥರ ಪಲ್ಕ ಸೊಪ್ಪಿದ್ದಂಗೆ ಬರ್ತಾನೆ ಇರುತ್ತೆ.
ಹೌದೌದು, ಬರ್ತಾಲೇ ಇರುತ್ತೆ. ನಾವು ಇವ ನಮ್ಮ ಹತ್ರ ಇರೋ ಮೋಸ್ಟ್ ಆಫ್ the ಇದೆಲ್ಲಾನು ಮಲ್ಟಿ ಕಟ್ಟಿದ್ದಂಗೆ, ಅಂದ್ರೆ ನಾವು ಕಟ್ ಮಾಡ್ದಂಗೆಲ್ಲ ಅದು ಬರ್ತಾನೆ ಇರುತ್ತೆ. ಗೊಬ್ಬರ ಕೊಡ್ತೀವಿ, ನೀರ್ ಕೊಡ್ತೀವಿ ಅಷ್ಟೇ.
ಒನ್ ಟೈಮ್ ಇನ್ವೆಸ್ಟ್ ಇದು
ಹೌದೌದು, ನಾವು ಕಲ್ಟಿವೇಶನ್ ಅದು ಆಕರಾಗಿ ಮಾಡಿರೋದು ಅಷ್ಟೇ, ನಾವು ಮತ್ತೆ ಏನು ಮಾಡಿಲ್ಲ ಮಾಡಿಲ್ಲ.
ಮಾಡಿಲ್ಲ ಸರ್.
ನಾವೇನಿದ್ರು ಬದು ಅದು ಇದು ಸರಿ ಮಾಡ್ತೀವಿ.
ಹಾ ಹಾ ಹಾ
ನೀರೆಲ್ಲಾದ್ರೂ ಹೋಗುತ್ತಾ ಈಗ ಈ ಇದಕ್ಕೆ ಅಂತ ಇಟ್ಟಾಗ ಅದಕ್ಕೆ ನೀರ್ಗೆ ಏನ್ ಬೇಕೋ ವ್ಯವಸ್ಥೆ ಮಾಡ್ತೀವಿ, ನೋಡ್ತೀವಿ.
ಹಾ
ನೀರೊಂದು ಸಫಿಶಿಯಂಟ್ ನೀರ್ ಕೊಟ್ರೆ ತಾನಾಗೆ ಬೆಳೆದ್ ಬಂದ್ಬಿಡುತ್ತೆ.
ತಾನಾಗೆ ಬೆಳೆಯುತ್ತೆ ಸರ್.
ಹೌದೌದು,
ಹಾ ಸರ್, ನೀರು ಅತಿ ಹೆಚ್ಚಾಗಿ ಬೇಕಾಗುತ್ತಾ ಇದಕ್ಕೆ ಅಥವಾ?
ಇಲ್ಲ, ನೀರು ಆ ಥರ ಏನಿಲ್ಲ. ನಾರ್ಮಲ್ ಆಗಿ ಈಗ ರಾಗಿ ಇಂಥದ್ದೆಲ್ಲ ಬೆಳೆದ್ರೆ ಏನ್ ಕೊಡ್ತಾರೋ ಅದಕ್ಕಿಂತ ಕಡಿಮೆ ನೀರಲ್ಲೂ ಬೆಳಿಬೋದು ಬೆಳಿಬೋದು.
ಬೆಳೆಯಬಹುದು ಸರ್. ಹಾ, ಅಂದ್ರೆ ರಾಗಿಗಿನ ಇದೇ ಉತ್ತಮ ಅಂತೀರಾ ಸರ್?
ಹೌದು, ರಾಗಿ ಹುಲ್ಲಿಗಿಂತಲೂ ಇದು ಉತ್ತಮ. ಹಂಗಲ್ದಲ್ಲೇ ಇವಾಗ ಸೆಂಟ್ರಲ್ ಫಾರ್ಮ್ ಸ್ಟೇಷನ್ಗೆ ಹೋದ್ರೆ ಅವ್ರದ್ದು ಸೆಂಟ್ರಲ್ ಆಫ್ ಸೆಂಟ್ರಲ್ ಗೌರ್ಮೆಂಟ್ದು ಒಂದು ಡೈರಿ ಫಾರ್ಮಿಂಗ್ ಫಾರ್ಮ್ ಇದೆ.
ಹಾ ಹಾ
ಅವ್ರ ಡೈರಿ ಫಾರ್ಮ್ಗೆ ಮ್ಯಾಕ್ಸಿಮಮ್ ಬೆಳಿತಾರೆ ಇದನ್ನ.
ಹಾ ಹಾ
ಆಮೇಲೆ ಇದನ್ನ not only green fodder, dry fodder ಆಗಿನೂ ಇದನ್ನ ಬಳಸ್ತಾರೆ ಅವ್ರು.
ಹಾ ಹಾ ಸರ್.
ಹಾರ್ವೆಸ್ಟ್ ಮಾಡಿ ಅದನ್ನ ಸೀಸನ್ ಮಾಡಿ, ನಮ್ದು ಶೆಡ್ ಇದೆಯಲ್ಲ ಅದೇ ತರ ದೊಡ್ಡ ದೊಡ್ಡ ಶೆಡ್ ಇದಾವೆ, ಆ ಶೆಡ್ ಅಲ್ಲಿ ಸ್ಟಾಕ್ ಇಟ್ಟಿರ್ತಾರೆ ಅವ್ರು.
ಸರ್, ಹಾಗಾದ್ರೆ ಇದು ಮಳೆಗಾಲದಲ್ಲಿ ಎತ್ತರಕ್ಕೆ ಬೆಳೆಯುತ್ತೆ.
ಹೌದೌದು, ಮಳೆಗಾಲದಲ್ಲಿ ನಮ್ಗೆ ನಾವು ಅದ್ರೊಳಗಡೆ ಹೋದ್ರೆ ಕಾಣೋದೇ ಇಲ್ಲ, ಅಷ್ಟು ಎತ್ತರ ಬರುತ್ತೆ, ದಪ್ಪನೂ ಇದೂನು ಬರುತ್ತೆ, ಸ್ಟಮ್ಮು ದಪ್ಪ ಬರುತ್ತೆ.
ಅವಾಗ ಬಲ್ತಿರೋ ಬುಡನೆ ಮಾತ್ರ ಕಟ್ ಮಾಡಾಕ್ತಿರೋ, ಮೇಲ್ ಮೇಲ್ ಚಿಗುರಿರೋದ್ ಮಾತ್ರ ಕಟ್ ಮಾಡಾಕ್ತೀರಾ?
ಇಲ್ಲ, ನಾವು ಒಂದೇ ಇದಕ್ಕೆ ಕಟ್ ಮಾಡ್ತಾ ಹೋಗ್ತೀವಿ.
ಒಂದೇ ಇದಕ್ಕೆ ಕಟ್ ಮಾಡಾಕ್ತೀರಾ ಸರ್?
ಹೌದೌದು, ನಾವು ನೆಲಕ್ಕತ್ತ ಅದನ್ನ ಕಟ್ ಮಾಡ್ಕೋತಲೇ ಇರ್ತೀವಿ. ಯಾಕೆಂದ್ರೆ ಬಿಟ್ಟರೆ ತಿರ್ಗಿ ನಾವು ಅದರಲ್ಲಿ ಕೆಲಸ ಮಾಡ್ಬೇಕು, ತಿರ್ಗಿ ನಾವು ಅದರಲ್ಲೇ ಕೊಯ್ಬೇಕು, ಅದೆಲ್ಲ ಕೂಳೆ ಇರುತ್ತೆ ಅಂತ ಹೇಳ್ಬಿಟ್ಟು ಇದ್ ಮಾಡ್ತೀವಿ ಅಷ್ಟೇ.
ಹಾ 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 ಅಂದ್ರೆ ನೀವು ಹೇಳಿದ್ದು ರೈತರಿಗೂ ಉತ್ತಮ ಆಯ್ತು ಸರ್, ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ.
ಹ್ಮ್ ಫಾಡರ್ನೇ ಬೆಳ್ಕೋಬೋದು, ಬೇಕಾಗಿರೋ ಕಡೆ ಬೆಳ್ಕೋಬೋದು.
ಹಾ ಹಾ ಬೆಳ್ಕೋಬೋದು.
ದನಗಳ ಹಸುಗಳಿದೆ, ಅವರು ಕೂಡ ಮಾಡ್ಬೋದು, ಅವ್ರಿಗೆಲ್ಲಾನು ಹೆಲ್ಪ್ ಆಗುತ್ತೆ.
ಹಾ ಮಾಡು.
ಯಾಕೆಂದ್ರೆ ದುಡ್ಡು ಕೊಟ್ಟು ಕೊಂಡ್ಕೊಂಡು ಹಾಕಿ ಡೈರಿ ಆಗಲಿ ಅಥವಾ ಕುರಿ ಮೇಕೆ ಸಾಕೋದಾದ್ರೆ ಅಷ್ಟು ಈಸಿ ಇರೋದಿಲ್ಲ.
ಹಾ ಹಾ ಸರ್, ಹೌದು ಹೌದು ಸರ್.
ಹೌದು,
ಅಂದ್ರೆ ಇದನ್ನ ಎಷ್ಟು ಟೈಮ್ ಕೊಡ್ತೀರಾ ಸರ್? ಒನ್ ಟೈಮ್ ಕೊಡ್ತೀರಾ ಇದನ್ನ?
ಒನ್ ಟೈಮು ಈ ಟೂ ಟೈಮ್ಸ್ ಕೊಡ್ತೀವಿ ಯೂಶುವಲ್ ಆಗಿ.
ಹಾ ಹಾ
ಈಗ ಸಮ್ ಚಳಿಗಾಲದಿಂದ ಈಚೆ ಬಂದಿದ್ದೀವಲ್ಲ, ಇನ್ನು ಮುಂದೆ ಬರುತ್ತೆ ಚೆನ್ನಾಗಿ.
ಹಾ ಸರ್, ಚೆನ್ನಾಗಿ ಬರುತ್ತೆ ಸರ್. ಹಾ
ಹೌದೌದು, ಈಗ ಚಳಿಗಾಲದಲ್ಲಿ ಏನಾಗುತ್ತೆ, ಫುಲ್ಲು ಇದಾಗ ಕಡಿಮೆ ಆಗ್ಬಿಡುತ್ತೆ, ಸ್ಟಾಪ್ ಆಗ್ಬಿಡುತ್ತೆ, ಗ್ರೋತೇ ಕಡಿಮೆ ಇರುತ್ತೆ.
ಹಾ
ನಾವೆಷ್ಟು ನೀರು ಕೊಟ್ಟು ಏನ್ ಮಾಡಿದ್ರು ಬೇ ಫಾಸ್ಟಾಗಿ ಬೆಳೆಯಲ್ಲ, ಅದರಿಂದ ಇದಾಗಿರುತ್ತೆ.
ಹಾ ಸರ್. ಹಾ ಒಟ್ಟ
ಹೌದೌದು, ಶೇಂಗಾ ಒಟ್ಟು
ಸರ್ ವರ್ಷಕ್ಕೆ ಎಷ್ಟು ಲೋಡ್ ತಗೊಂತೀರಾ?
ನಾವು ಒಂದು ಐವತ್ತು ಲೋಡ್ವರೆಗೂ ತಗೋತೀವಿ, ಟ್ರ್ಯಾಕ್ಟರ್ ಲೋಡು ಒಂದು ಹೌದು, ಒಂದು ಐವತ್ತು ಲೋಡ್ ತಗೊಂಡಿರ್ತೀವಿ ನಾವು ಪ್ರತಿ ವರ್ಷನೂ ತಗೋತೀವಿ.
ಟ್ಯಾಕ್ಟ್ರಿ ಲೋಡು. ಹಾ ಹಾ
ಇದ್ರಲ್ಲಿ ಸ್ಟಾಕ್ ಮಾಡ್ಕೋತೀವಿ. ಏನು ಅಂದ್ರೆ ಅದು ಮಳೆಯಲ್ಲಿ ನೆನಿಬಾರ್ದು, ಒಣಗಿ ಚೆನ್ನಾಗಿ ಒಣಗಿಸಿದ್ದು ಇದ್ರಲ್ಲಿ ತುಂಬ್ಕೊಂಡು ಪೂರ್ತಿ ಫುಲ್ ಟಾಪ್ ಗಾನ ತುಂಬಿಟ್ಟಿರ್ತೀವಿ.
ಹಾ ಸರ್. ಅಂದ್ರೆ ಐವತ್ತು ಲೋಡ್ ಅಂದ್ರೆ ಸರ್ ಪೂರ್ತಿ ಆಗುತ್ತೆ, ಟಾಪ್ ತನಕ ತುಂಬ್ತೀರಾ? ಹಾ
ಹೌದೌದು, ತುಂಬಿರ್ತೀವಿ. ಈಗೆಲ್ಲ ಖಾಲಿ ಆಗ್ತಾ ಇದೆ, ಈಗ ಇನ್ನೇನು ಸ್ಟಾರ್ಟ್ ಆಗುತ್ತೆ ಸಮ್ಮರ್ದು.
ಹಾ ಹಾ ಹಾ
ಮೋಸ್ಟ್ ಆಫ್ the ಇದು ಮ್ಯಾಕ್ಸಿಮಮ್ ಸಮ್ಮರಲ್ಲೇ ತಗೋತೀವಿ. ಸಮ್ಮರ್ದು ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿರ್ತದೆ, ಮಳೆಗಾಲದಾದ್ರೆ ಸ್ವಲ್ಪ ಕ್ವಾಲಿಟಿ ಅಷ್ಟೊಂದು ಚೆನ್ನಾಗಿರೋಲ್ಲ.
ಹಾ
ಅದರಿಂದ ಏನ್ ಮಾಡ್ತೀವಿ, ಮೋಸ್ಟ್ ಆಫ್ the maximum ಸಮ್ಮರಲ್ಲೇ ತಗೊಂಡ್ಬಿಡ್ತೀವಿ ನಾವು. ಶೆಡ್ಗೆ ಎಷ್ಟು ಬೇಕೋ ಅಷ್ಟು ತಗೊಂಡು ಇಟ್ಕೊಂಡ್ಬಿಡ್ತೀವಿ.
ಸರ್, ಇದು ಶೈಲೇಜು ಏನಕ್ಕೆ ಸರ್?
ಸೈಲೇಜು ಕುರಿಗಳಿಗೇನೆ.
ಹಾ ಸರ್.
ಈ ಇದೇನಾಗುತ್ತೆ, ನಮ್ಗೆ ಈ ಚಳಿಗಾಲ ಬಂತು ಅಂದ್ರೆ ಸ್ವಲ್ಪ ಗ್ರೀನ್ ಫಾಡ್ರು ಗ್ರೋತು ಸ್ಲೋ ಆಗುತ್ತೆ.
ಆದ್ರೂ ಸರ್ ಅಲ್ಲಿ ಐವತ್ತು ಲೋಡ್ ತರ್ಸ್ಕೊಂಡು ಇದನ್ನು ಶೈಲೇಜು ಅಂದ್ರೆ ಏನ್ ಏನಕ್ಕೋಸ್ಕರ ಸರ್?
ಹೌದೌದು, ಅಲ್ಲ ಸೈಲೇಜ್ ಏನು ಅಂದ್ರೆ ಒಂದು ಮೇವನ್ನ ಸೈಲೇಜ್ ಹಾಕೋತೀವಿ.
ಹಾ
ಈಗ ಹಾಕ್ತಾ ಇದ್ದಾರೆ ನೋಡಿ, ಎರಡನೇ ಮೇವನ್ನ ಹಾಕ್ತಾ ಇದ್ದಾರೆ.
ಹಾ ಹಾ ಸರ್. ಹಾ
ಇದು ಗ್ರೀನ್ ಫಾಡರ್ ಕಟ್ ಮಾಡಿರೋದೆಲ್ಲ ಇದಕ್ಕೆ ಹಾಕ್ತಾರೆ.
ಹಾ
ಅಂದ್ರೆ ಈವ್ನಿಂಗ್ ಲಾಸ್ಟ್ ಮೇವ್ಗೆ ಎಲ್ಲ ತಂದು ಹಾಕೊಂಡು ಒಂದ್ ಕಡೆ ಪೂಲ್ ಅಪ್ ಮಾಡ್ಕೊಂಡು ಎಲ್ಲ ಕ್ಲೀನಾಗಿ ಚಾಪ್ ಮಾಡಿಬಿಟ್ಟು ಸಂಜೆಗೆ ಹಾಕ್ತೀವಿ.
ಅಂದ್ರೆ ಸರ್
ಮೊದಲು ಏನಾಗುತ್ತೆ, ಮಳೆಗಾಲದಲ್ಲಿ ಇದರಲ್ಲಿ ನಾವು ಏನ್ ಮಾಡ್ತೀವಿ, ಎರಡೂ ಟೈಮು ಗ್ರೀನ್ ಫಾಡ್ರೆ ಹಾಕ್ತೀವಿ. ಈಗ ಏನಾಗುತ್ತೆ, ಅಷ್ಟೊಂದು ಸಫಿಷಿಯಂಟ್ ಇರೋದಿಲ್ಲ ನಮ್ಗೆ, ಅಂದ್ರೆ ಸ್ಲೋ ಇರುತ್ತೆ ಗ್ರೋತೇನೆ ಗ್ರೀನ್ ಫಾಡರ್ ಎಲ್ಲ. ಅಂತ ಟೈಮಲ್ಲಿ ಸೈಲೇಜ್ ಅನ್ನ ಒಂದ್ ಮೇವು ಹಾಕೋತೀವಿ, ಹಾಕೊಂಡು ಇದ್ ಮಾಡ್ತೀವಿ.
ಸರ್ ಈಗ ಮರಿ ಹುಟ್ಟಿ ಎಷ್ಟು ದಿನಕ್ಕೆ ಮೇಯಕ್ ಸ್ಟಾರ್ಟ್ ಮಾಡುತ್ತೆ ಸರ್?
ಊಟಿ ತಾಯಿಯಿಂದ ಒಂದು ತಾಯಿ ಜೊತೆಲೇ ಇರೋದ್ರಿಂದ ತಾಯಿ ತಿಂತಾ ಇದೆ ಅಂದ್ರೆ ಒಂದು ಫಿಫ್ಟೀನ್ ಡೇಸ್ಗೆ ನೀವು ಮರಿ ವಾಚ್ ಮಾಡಿದ್ರೆ ಸಣ್ಣ ಕಾಲೇ ಒಂದೊಂದೇ ಎತ್ಕೊಂಡು ತಿಂತಾ ಇರುತ್ತೆ ಅದು.
ಹಾ, ಒಂದೊಂದು ಎತ್ಕೊಂಡು ತಿಂತಾ ಇರುತ್ತೆ ಸರ್.
ಓ ಎಸ್ ಓ ಎಸ್ ತಾಯಿ ಜೊತೆನೆ.
ಹಾ, ತಾಯಿ.
ಈವನ್ ಫೀಡು ಅಷ್ಟೇನೆ, ಫೀಡ್ ಹಾಕ್ತಿವಲ್ಲ, ಫೀಡ್ ಹಾಕ್ದಾಗ ಆ ತಾಯಿ ಜೊತೆ ಅದು ಫೀಡ್ ತಿನ್ನುತ್ತೆ.
ಹಾ
ಏನು ಅಂದ್ರೆ ಅದು ಪೌಡ್ರ್ ಅಂತದ್ದು ಇರ್ತದೆ, ಆ ಪೌಡ್ರನ್ನೆಲ್ಲ ನೆಕ್ಕೋತಾ ಇರ್ತದೆ.
ಸರ್, ಇಷ್ಟು ಫುಡ್ ಅಲ್ಲಿ ಶೈಲೇಜು ಮತ್ತೆ ಶೇಂಗಾ ಒಟ್ಟು ಮತ್ತೆ ಇದು ಗ್ರೀನ್ ಇದೆ ಅಲ್ಲ ಸರ್, ಇದರಲ್ಲಿ ಯಾವನ್ನ ಇಷ್ಟಪಟ್ಟು ತಿನ್ನುತ್ತೆ ಸರ್?
ಹಾ ಹ್ಮ್ ಗ್ರೀನ್ ಪಾ ಹ್ಮ್ ಗ್ರೀನು ಆಲ್ಮೋಸ್ಟ್ ಗ್ರೀನ್ ತುಂಬಾ ಚೆನ್ನಾಗಿ ತಿನ್ನುತ್ತೆ. ನಾವು ಯಾಕಂದ್ರೆ ಕರೆಕ್ಟ್ ಆಗಿ ಅದು ಬಳಸಬಾರ್ದು, ಅದುವಾಗಿದ್ದಾಗ ಕಟ್ ಮಾಡಿ ಹಾಕಿದ್ರೆ ಏನು ವೇಸ್ಟೇ ಮಾಡಲ್ಲ, ಹಂಗ್ ತಿನ್ನುತ್ತೆ.
ಚೆನ್ನಾಗಿ ತಿನ್ನುತ್ತೆ. ಹಾ, ಅಂದ್ರೆ ಫ್ರೆಶ್ ಅವತ್ತಿಂದ ಅವತ್ತೇ ಕಟ್ ಮಾಡಿಸ್ತೀರಾ
ಅವತ್ತೇ ಅವಾಗಲೇ ತಂದು ಅವಾಗ ಅವತ್ತು ಕಟ್ ಮಾಡಿ ಅವತ್ತೇ ಇದ್ ಮಾಡಿ ಅದನ್ನ ಅವತ್ತೇ ನಾವು ಇದನ್ನ ಕೊಡೋದು.
ಸರ್? ಇದೆಲ್ಲ ನಿಮ್ ತೋಟದಾಗ ಸಿಗದೆ ಸರ್ ಇದು? ಹಾ, ನಿಮ್ಮಲ್ಲೇ ಸಿಗದ ಸರ್.
ಹೌದೌದೌದು, ನಮ್ಮಲ್ಲೇ ಸಿಗೋದೇ ಅದು. ಹೌದು, ನಾವೇ ಬೆಳೆದಿರೋದೆಲ್ಲ.
ಹಾ, ಮತ್ತೆ ಕಾಳು ಐಟಮು ಕೊಡ್ತೀನಿ ಅಂತ ಹೇಳಿದ್ರಿ ಸರ್,
ಹೌದೌದು, ಕಾಳ್ದು ಕೊಡ್ತೀವಿ. ಅದು ಮಧ್ಯಾಹ್ನ ಒಂದು ಫೋರ್ ಓ ಕ್ಲಾಕ್ ಹಂಗೆ ಕೊಡ್ತೀವಿ ನಾವು, ಕೊಡ್ತೀವಿ ಅದನ್ನ.
ಕೊಡ್ತೀರಾ?
ಅದನ್ನೇನು ಅಂದ್ರೆ ಮುಸ್ಕಿನ ಜೋಳ ಇರುತ್ತೆ, ಅದರಲ್ಲಿ ಹುರುಳಿ ಇರುತ್ತೆ, ಗೋಧಿ ಇರುತ್ತೆ, ಸೋಯಾಬೀನ್ ಇರುತ್ತೆ, ಮತ್ತೆ ಕಡಲೆಕಾಯಿ ಹಿಂಡಿ ಇರುತ್ತೆ.
ಹಾ ಹಾ
ಸೋಯಾಬೀನು ಕಾಸ್ಟ್ಲಿ, ಆದ್ರೂ ಯಾಕೆ ಯೂಸ್ ಮಾಡ್ತೀವಿ ಅಂದ್ರೆ ಮಿಲ್ಕಿಂಗ್ಗೋಸ್ಕರ. ಅಂದ್ರೆ ತಾಯಿಲಿ ನಾವು ನಮ್ಮ ಹತ್ರ ಇರೋದು ಬ್ರೀಡಿಂಗ್ ಸ್ಟಾಕ್ ಆದ್ರಿಂದ ತಾಯಿಯಲ್ಲಿ ಸ್ವಲ್ಪ ಆ, ಹಾಲಿಂದು ಇದಾಗ್ಲಿ ಅಂತ. ನಮ್ಮ ಹತ್ರ ಹೆಂಗೆ ಅಂದ್ರೆ ಇಲ್ಲಿ ನ್ಯಾಚುರಲ್ ಈಗ ಕಂಪಾರ್ಟ್ಮೆಂಟ್ ಅಲ್ಲಿ ಇದೆ, ಅವ್ನು ಬರ್ತಾನೆ, ಇದ್ರಲ್ಲಿ ಮರಿಗಳಿದೆ. ಈಗ ಇದು ಬಂದ್ರೆ ಇನ್ನೊಂದ್ ತಿಂಗಳು ಬಂದ್ರೆ ಯಾರು ಬಂದ್ರು ಕೊಡ್ತೀವಿ ನಾವು ಮರಿಗಳು.
ಹಾ, ಈ ಮರಿಗಳನ್ನ ಸರ್?
ಈ ಮ ಇದ್ರಲ್ಲಿರೋ ಮರಿಗಳು ಮದರ್ ಬಿಟ್ಟು ಆ ಮರಿಗಳು ಏನು ಅಂದ್ರೆ ಇವಾಗ ಹೆಂಗಿದೆಯೋ ಹಿಂಗೆ ಇರುತ್ತೆ ಸೇಲ್ ನಾನು ತಗೊಳಕ್ ಬಂದಿಸಾನು.
ಹಾ ಹಾ ಹಾ
ಆದ್ರೆ ಇದ್ರದ್ದು ಪ್ಲೇಸ್ ಇದೆಯಲ್ಲ, ಆ ಪ್ಲೇಸ್ ಅಲ್ಲಿ ಹೋದ್ರೆ ಅವ್ರೇನ್ ಮಾಡ್ತಾರೆ ಅಂದ್ರೆ ಅಲ್ಲಿ ನಿಮ್ಗೆ ಈ ತರ ಎಲ್ಲೂ ಇದ್ರಲ್ಲಿ ಕರೆದು ಕೊಟ್ಟು ಮಾಡಲ್ಲ.
ಹಾ ಹಾ ಹೌದೌದು.
ಅವ್ರ ಏನ್ ಮಾಡ್ತಾರೆ, ಒಂದು ಲೊಕೇಶನ್ ಇರ್ತದೆ, ಸಂತೆ ದಿವಸನೋ ಏನೋ ತರ್ತಾರೆ.
ಹಾ
ಅದಕ್ಕೆ ಏನ್ ಮಾಡ್ತಾರೆ, ಎಲ್ಲ ತುಪ್ಪಳ ಅದು ಇದು ಟ್ರಿಮ್ ಮಾಡಿ ಶೇಪ್ ಮಾಡಿ ಅದಕ್ಕೊಂಚೂರು ಬಣ್ಣ ಹಚ್ಚಿ ಕಪ್ದು ಇನ್ನೊಂದು ಮತ್ತೊಂದು ಬಣ್ಣ ಹಚ್ಬಿಟ್ಟು ಇದು ಹಾಗಿದೆ ಹೀಗಿದೆ ಇದ್ರ ಬೆಲೆ ಇಷ್ಟು ಅಷ್ಟು ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ಬೆಲೆ ಹೇಳ್ತಾರೆ. ನಮ್ಮ ಹತ್ರ ಅದು ಇಲ್ವೇ ಇಲ್ಲ. ತೂಕ ಮಾಡ್ತೀವಿ, ತೂಕದ ಪ್ರಕಾರ ಅವ್ರಿಗೆ ಯಾವ್ದು ಇಷ್ಟನೋ ಅದು ತಗೋಬಹುದು.
ಹಾ, ಅಂದ್ರೆ ಸರ್ ಈಗ ಬಂದು ನನಗೆ ಈ ಮರಿನೇ ಬೇಕು ಅಂತ ಬೆರಳಿಟ್ಟು ತೋರಿಸಿ ಅದೇ ಮರಿನೇ.
ಕೊಡ್ತೀವಿ ಕೊಡ್ತೀವಿ ಅದೇ ಕೊಡ್ತೀವಿ ಅವ್ರು, ಅದೇ ಕೊಡ್ತೀವಿ ನಾವು.
ಹಾ ಹಾ
ಅದನ್ನ ಇಂಥದೇ ತಗೋಪ, ನಾನು ಇಲ್ಲಿ ಮರಿ ಏನಿದೆಯೋ ಮರಿ ಎಲ್ಲ ಸೇಲ್ಗಿರೋದೇನೆ, ಅವ್ರಿಗೆ ಇಷ್ಟ ಅದಕ್ಕೆ ತಗೋಬಹುದು.
ಹಾ ಹಾ ಹಾ
ಅಕಸ್ಮಾತ್ ಉಳೀತು ಅಂತ ನಾವೇನ್ ಇದ್ ಮಾಡ್ಕೊಳ್ಳಲ್ಲ, ಉಳಿದ್ರೆ ನಾವ್ ಅದನ್ನ ಇಟ್ಕೋತೀವಿ, ನಾವ್ ಅದನ್ನ ರಿಟೈನ್ ಮಾಡ್ತೀವಿ, ಅದನ್ನೇ ನಾವು ಇದ್ ಮಾಡಿ ಬ್ರೀಡ್ ನಾವು ಮತ್ತೆ ಇದಕ್ಕೆ ಇದ್ ಮಾಡ್ಕೊಳ್ಳಿ. ಫಿಮೇಲ್ ಉಳ್ಕೊಂಡ್ರೆ ಬ್ರೀಡಿಂಗ್ ಹಾಕೋತೀವಿ, ಮೇಲ್ ಉಳ್ಕೊಂಡ್ರೆ ಸೀಸನ್ ಅಲ್ಲಿ ಒಳ್ಳೆ ರೇಟಿಗೆ ನಾವು ಕೊಟ್ಬಿಡ್ತೀವಿ.
ಸರ್ ಈಗ ಕಿವಿಗಳು ಕಟ್ಟಾಗಿದಾವಲ್ಲ, ಏನಕ್ಕೆ ಸರ್ ಅದು?
ಆ ಕಿವಿ ಕಟ್ ಮಾಡಿರೋದು ಅದು ಪರ್ಚೇಸ್ ಮಾಡಿರೋದು, ನಾನು
ನೀವು ಪರ್ಚೇಸ್ ಮಾಡಿರೋದು?
ಪರ್ಚೇಸ್ ಮಾಡಿರೋದು. ಅವ್ರು ಮಾಡ್ತಾರೆ, ಅದೇನ್ ನನಗೆ ಅದ್ರದ್ದು ಐಡಿಯಾ ಇಲ್ಲ. ಅವ್ರು ಏನೇನೋ ಬೇರೆ ಬೇರೆ ರೀಸನ್ಸ್ ಹೇಳ್ತಾರೆ, ಅದ್ ನನ್ಗೇನಿಲ್ಲ.
ಹಾ ಹಾ ಸರ್. ಹಾ
ಆ ತರದ್ದೇನೋ ಅವ್ರು ಹೇಳೋ ರೀಸನ್ ತರ ನಾವು ಇಲ್ಲಿಗೆ ತಂದು ನಾವೇ ನಮ್ಮ ಹತ್ರಲೇ ಹುಟ್ಟಿ ನಮ್ಮ ಹತ್ರಲೇ ಬೆಳೆದಿರೋದಿದೆ.
ಹಾ
ಅದು ಇವತ್ತಿನವರೆಗೂ ಅವ್ರು ಹೇಳೋ ತೊಂದರೆ ಯಾವ್ದಕ್ಕೂ ನಮ್ಗೆ ಆಗಿಲ್ಲ.
ಆಗಿಲ್ಲ.
ಸರ್, ಆಮೇಲೆ ಈಗ ಕುರಿಗಳಿಗೆ ಟ್ಯಾಗ್ ಹಾಕ್ಸಿದೀರಾ ಸರ್, ಏನಕ್ಕೆ ಸರ್ ಟ್ಯಾಗು?
ಅದು ಇನ್ಶೂರೆನ್ಸ್ ಟ್ಯಾಗ್ ಅದು.
ಇನ್ಶೂರೆನ್ಸ್ ಟ್ಯಾಗಾ ಸರ್?
ಹೌದೌದು ಹೌದೌದು ಟ್ವೆಂಟಿ ಫೈವ್ ತರ್ಟಿ ತೌಸಂಡ್ಗೆ ಇನ್ಶೂರ್ ಆಗಿರ್ತದೆ ಅದು.
ಹಾ ಸರ್. ಹಾ, ಎಷ್ಟು ಮರಿಗಾಗಿರುತ್ತೆ ಸರ್?
ನಾನು ಎಲ್ಲದಕ್ಕೂ ಮಾಡಿರ್ತಿದ್ವಿ.
ಹಾ
ಈಗ ಈ ವರ್ಷ ಏನು ಅಂದ್ರೆ ಲಾಸ್ಟ್ ಇಯರ್ ಏನು ಮಾರ್ಟ್ಯಾಲಿಟಿ ಇಲ್ಲ, ಇನ್ಫೆಕ್ಷನ್ಸ್ ಏನು ಆಗಿಲ್ಲ, ಮಾರ್ಟ್ಯಾಲಿಟಿ ಇಲ್ಲ.
ಹಾ ಹಾ
ಇನ್ಶೂರೆನ್ಸ್ ಪ್ರೀಮಿಯಮ್ನು ಅದ್ರದ್ದು ಏನ್ ವ್ಯಾಲ್ಯೂಗೆ ನಾವು ಇನ್ಶೂರ್ ಮಾಡ್ತೀವೋ ಅದಕ್ಕೆ ಸಿಕ್ಸ್ ಪರ್ಸೆಂಟ್ ತಗೋತಾರೆ.
ಹಾ
ಆದ್ರಿಂದ ನಾನು ನೋಡೋಣ ಈ ಸಾರಿ ಟ್ರಯಲ್ ಅಂತ ಸ್ಟಾಪ್ ಮಾಡಿಸಿದ್ದೀನಿ, ನೋಡೋಣ ಅಂತ ಹೇಳ್ಬಿಟ್ಟು. ನಮ್ಮ ಡಾಕ್ಟ್ರು ಬಹಳ ಇಂಟ್ರೆಸ್ಟ್ ಆಗಿ ನೋಡ್ತಾರೆ, ನನ್ನ ಫ್ರೆಂಡ್ ಡಾಕ್ಟರ್ ಇದ್ದಾರೆ, ಅವ್ರು ನೋಡ್ತಾರೆಲ್ಲ ಇಂಟ್ರೆಸ್ಟ್ ಆಗಿ. ಹಾಗಾಗಿ
ನೀವು ಮೂರರಿಂದ ನಾಲ್ಕು ತಿಂಗಳು ಮರಿ ಕೊಡ್ತೀನಿ ಅಂದ್ರೆ ಆ ಮರಿ ವೇಟ್ ಎಷ್ಟಿರುತ್ತೆ ಸರ್?
ವೆಯ್ಟು ಆಲ್ಮೋಸ್ಟ್ ಹದಿನೈದರಿಂದ ಇಪ್ಪತ್ತು ಕೆ ಜಿವರೆಗೂ ವೆಯ್ಟ್ ಬರುತ್ತೆ.
ವೇಟ್ ಇರುತ್ತೆ ಸರ್.
ಹೌದೌದು, fifteen to twenty K G ಬರುತ್ತೆ. ಹಾಗೆ ಲೆಕ್ಕ ಹಾಕಿದ್ರೆ ನಾವು ನಾಟಿ ಕುರಿ ಯಾಕೆ ಬೇಡ ಅಂದ್ರಿ ಅಂತಂದ್ರೆ, ನಾಟಿ ಕುರಿ ನೀವು ದೊಡ್ಡದಾದ್ರೂ ಹದಿನೈದರಿಂದ ಇಪ್ಪತ್ತು ಕೆ ಜಿ ಇಪ್ಪತ್ತೈದು ಕೆ ಜಿ ಬರುವಾಗ ಹೆಚ್ಚೆಚ್ಚು. ನಮ್ಮ ಹತ್ರ ಐವತ್ತರಿಂದ ಐವತ್ತೈದು ಅರವತ್ತು ಕೆ ಜಿವರೆಗೂ ಬರುತ್ತೆ ಮೇಲು. ಫೀಮೇಲು ನಲವತ್ತೈದು ಐವತ್ತು ಕೆ ಜಿ ಬರುತ್ತೆ ವೆಯ್ಟ್.
ಸರ್, ಈಗ ನೀವು ನಾಲ್ಕು ತಿಂಗಳು ಮರಿ ಎಷ್ಟು ಕೆಜಿ ಬರುತ್ತೆ ಅಂದ್ರಿ ಸರ್?
ಹದಿನೈದರಿಂದ ಇಪ್ಪತ್ತು ಕೆ ಜಿ ಬರುತ್ತೆ.
ಇಪ್ಪತ್ತು ಕೆಜಿ ಬರುತ್ತೆ ಸರ್.
ಹೌದೌದು.
ನಾವು ಅದನ್ನ ಆರು ತಿಂಗಳು ಎಂಟು ತಿಂಗಳು ಹಿಂಗ್ ಸಾಕಾಣಿಕೆ ಮಾಡಿ ಮಹಾರಾಷ್ಟ್ರಕ್ಕೆ ಎಷ್ಟು ಎಷ್ಟು ಕೆಜಿ ಆಗ್ಬೋದು ಸರ್?
ಅಲ್ಲ, ಅದು ನೀವು ಮಾರ ಅವಾಗ ಅಷ್ಟಿರುತ್ತೆ.
ಹಾ
ನೀವು ಅದು ಏಯ್ಟೀನ್ ಮಂತ್ಸ್ ಇಟ್ಕೊಂಡ್ರೆ ಯೂಶುವಲ್ ಆಗಿ ಅದು ರೈಟ್ ಏಜ್ ತಿನ್ನೋರ್ಗೆ ಇದಕ್ಕೆಲ್ಲ.
ಹಾ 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 ತಿನ್ನೋರಿಗೆ. ಹಾ
ಏಯ್ಟೀನ್ ಮಂತ್ಸ್ ಅಂದ್ರೆ ಎರಡಲ್ಲಲ್ಲಿ ಇರುತ್ತೆ, ಅಂದ್ರೆ ಎರಡಲ್ಲ ಅಂತ ಕರಿತೀವಿ ಅದಕ್ಕೆ.
ಹಾ
ಅದಕ್ಕೆ ಎರಡಲ್ಲಿಗೆ ಅಲ್ಲ ಹೊಸದು ಹಲ್ಲುಟ್ಟಿರುತ್ತೆ ಎರಡಲ್ಲು.
ಹ್ಮ್ ಹ್ಮ್
ಅದನ್ನ ನಾವು ಏನ್ ಮಾಡ್ತೇವೆ, ಐವತ್ತೈದರಿಂದ ಅರವತ್ತು ಕೆಜಿ ವೆಯ್ಟ್ ಬರ್ತದೆ ಆಗ.
ಹಾ ಹಾ ಹಾ
ಅದನ್ನ ಸಪ್ರೇಟ್ ಆಗಿ ಇಟ್ಕೊಂಡು ಅದನ್ನೇ ಸಪ್ರೇಟ್ ಆಗಿ ಬ್ರೀಡಿಂಗ್ ಬಿಡ್ದಂಗೆ ನಾವು ಮೇಯಿಸ್ಕೊಂಡ್ರೆ ಐವತ್ತೈದರಿಂದ ಅರವತ್ತು ಕೆಜಿ ವೆಯ್ಟ್ ಬರುತ್ತೆ.
ಹಾ ಸರ್, ಇವು ಸಣ್ಣ ಮರಿನಾ ಸರ್?
ಸಣ್ಣದು ಇದೆ, ಸೇಲ್ಗಿರೋ ಮರಿನೂ ಇದೆ, ಅದ್ರ ಜೊತೆ ಹೆಣ್ಮರಿ.
ಹಾ ಸರ್. ಹಾ,
ಹಾಗೆ
ಎಷ್ಟು ತಿಂಗಳು ಮರಿ ಇದಾವೆ ಸರ್
ಇದರಲ್ಲಿ ಈಗ ನಾಲ್ಕು ತಿಂಗಳದ್ದು ಇದು, ತುಪ್ಪಳ ಕಟ್ ಮಾಡಿಲ್ದೇ ಇರೋದು ಏನಿದೆಯೋ ಅದು ಸೇಲ್ಗಿರೋ ಮರಿ ಫೀಮೇಲು.
ಇದು? ಸೇಲ್ ಸೇಲಿಗಿರಾವ್ ಸರ್ ಇವು? ಹಾ ಹಾ ಹಾ
ಮತ್ತೆ ಇದು ಚಿಕ್ಕ ಮರಿ, ಇದೆಲ್ಲ ಇನ್ನೂ ಒಂದು ಹದಿನೈದು ದಿವಸದೊಳಗಡೆ ಇದೆಲ್ಲ ಸಣ್ಣ ಮರಿ ಇದೆ, ಅದು ಒಟ್ಟಿಗೆ
ಹಾ ಹಾ ಸೇಲಿಗಿರೋವು ಇರವೆ, ಹದಿನೈದು ದಿವಸದ ಮರಿನೂ ಇದಾವೆ. ಇವೆಲ್ಲ ಹದಿನೈದು ದಿವಸದ ಮರಿ ಸರ್.
ಇದೆ. ಹೌದೌದು ಹೌದು, ಫಿಫ್ಟೀನ್ ಡೇಸ್ ಒಳಗಡೆ ಇರೋದೆಲ್ಲ ಅಷ್ಟೇ ಅಷ್ಟೇ.
ಹಾ, ಫಿಫ್ಟೀನ್ ಡೇಸ್ ಮರಿ ಸರ್. ಹಾ ಸರ್, ಈಗ ನೆಲದ ಮೇಲೆ ಬಿಟ್ಟಿದ್ದೀರಲ್ಲ, ಕಾಲ ಎಲ್ಲ ನೋವು ಬರಲ್ಲ ಸರ್ ಅವಕ್ಕೆ? ಇಲ್ಲ.
ಇಲ್ಲ, ಏನೂ ಆಗೋದಿಲ್ಲ. ಹಾರ್ಡ್ ಫ್ಲೋರಲ್ಲಿ ಅದು ಬದುಕೋದೇ ಆಕ್ಚುಯಲ್ ಆಗಿ ನೆಲದ ಮೇಲೆ ಮೇಂಟೆನೆನ್ಸ್ಗೆ ಇದಕ್ಕೆ ಅಂತ ಹೇಳಿ ನಾವು ದಿನ ಫ್ಲೋರನ್ನು ಕ್ಲೀನ್ ಮಾಡೋದು ಕಷ್ಟ ಅಂತ ಹೇಳಿ ಒಂದು ಸ್ವಲ್ಪ ಎಲಿವೇಟ್ ಮಾಡಿ ಇಟ್ಕೊಂಡಿದ್ದೀವಿ.
ಹಾ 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 ಹೊರಗಡೆನೂ ಒಂದ್ ಸ್ವಲ್ಪ ಬಿಡ್ತಾ ಇರ್ತೀರಾ ಸರ್? ಹಾ
ಇಲ್ಲ, ಏನು ಹೊರಗಡೆ ಏನು ಬಿಡೋದಿಲ್ಲ, ಒಳಗಡೆ. ಅದು ಬ್ರೀಡಿಂಗ್ ಟಗರೇನೆ, ಸ್ವಲ್ಪ ಅದು ಅದೇ ಏಜ್ ಆಗಿದೆ ಅಂತ ಅದನ್ನ.
ಹಾ ಅದು ಸರ್, ಅದು ಬಂಡೂರಾ?
ಹೌದೌದು, ಬಂಡೂರೆ ಬಂಡೂರೆ.
ಅದು ಏಜ್ ಆಗಿದೆಯಾ ಸರ್?
ಹಾ, ಏಜ್ ಆಗಿದೆ ಏಜ್ ಆಗಿದೆ.
ಹಾ ಹಾ
ಅದು ಸ್ವಲ್ಪ ಅದಕ್ಕೆ ಕ್ರಾಸ್ ಮಾಡುತ್ತೆ.
ಹಾ ಹಾ.
ನಾವು ಸ್ವಲ್ಪ ಇವಾಗ ಯಾವ್ದೋ ಹೊಸದು ಹೆಂಗಾಗಿ ಬಿಟ್ಕೊಂಡಿದೀವಿ, ಇದನ್ನ ಕಟ್ಟಾಕಿದೀವಿ ಅಷ್ಟೇ.
ಹಾ,
ಇನ್ನಿದ್ದಾವೆಲ್ಲ ಇದೆಲ್ಲ ಇನ್ನೂ ಅಲ್ಲಾಕಿಲ್ಲ ಯಾವ್ದು.
ಇವ್ಯಾವ ಹಲ್ಲಾಗಿಲ್ಲ.
ಹಾ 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 ಇಲ್ಲ, ಸುಮ್ಮನೆ ಕಟ್ಟಾಕೊಂಡಿದೀವಿ. ಯಾರ ಬಂದ್ರೆ ಕೊಡ್ತೀವಿ ಮಟನ್ಗೆ ಅದಕ್ಕೆ, ಇಲ್ಲ ಬೇಡ ಅಂದ್ರೆ ಬಕ್ರೀದ್ ನೆಕ್ಸ್ಟ್ ಈ ಬಕ್ರೀದ್ಗೆ ಹೋಗಲ್ಲ ಇದು, ಯಾಕೆಂದ್ರೆ ಎರಡಲ್ಲಲ್ಲಿ ಇರ್ಬೇಕು ಮಿನಿಮಮ್ ಅಂದ್ರು.
ಹಾ ಹಾ, ಬಕ್ರಿಗೆ ಹೋಗಕ್ಕೆ ಎರಡಲ್ಲಲ್ಲೇ ಇರ್ಬೇಕು ಸರ್.
ಹಾ, ಎರಡಲ್ಲ ಅಂದ್ರೆ ಏಯ್ಟೀನ್ ಮಂತ್ಸ್ ಆಗಿರ್ಬೇಕು.
ಏಯ್ಟೀನ್ ಮಂತ್ಸ್,
ಇದಿಲ್ಲ, ಇದಿನ್ನು ಏಳು ಎಂಟು ತಿಂಗಳು ಮರಿ.
ಏಳು ಎಂಟು ತಿಂಗಳು ಮರಿ ಸರ್.
ನಮ್ಮ ಹತ್ರ ಇರೋಕೆ ಬಿಡಲ್ಲ, ಅದನ್ನು ತಗೊಂಡು ಹೊಡೋಗ್ತಾರೆ ಒಟ್ಟೊಟ್ಟಿಗೆನೆ ಆ ತರ.
ಹಾ ಹಾ ಸರ್.